ಹಲೋ, ನಮಸ್ಕಾರ. ಜಾನು ಕನ್ನಡ ವ್ಲಾಗ್ಸ್ಗೆ ಸ್ವಾಗತ. ನಾನೊಂದು ಬಿಸ್ನೆಸ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಪ್ಲೀಸ್ ವೀಡಿಯೋಸ್ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ. ಏನು ಬಿಸ್ನೆಸ್ ಅಂದರೆ ಬಟ್ಟೆ ಬಿಸ್ನೆಸ್ ಮಾಡಬೇಕು ಅಂತ ಇದ್ದೀನಿ. ಆಲ್ಮೋಸ್ಟು ಪ್ರಾಡಕ್ಟ್ ಏನೂ ತಂದಿಲ್ಲ, ತರಿಸ್ಬೇಕು ಅಂತ ಇದ್ದೀನಿ. ಬಟ್ ಸಿಂಪಲಾಗಿ ಬ್ಲೌಸಸ್ ಮಾತ್ರ ತರಿಸಿದ್ದೀನಿ. ಇದರಿಂದ ಏನು ಅಂದರೆ, ನೀವು ಆನ್ಲೈನಲ್ಲಿ ಬುಕ್ ಮಾಡೋದ್ರಿಂದ ಅಲ್ಲಿ ಫ್ರೀ ಶಿಪ್ಪಿಂಗ್ ಚಾರ್ಜಸ್ಸು ಇರುತ್ತೆ ನಿಮಗೆ. ಆಮೇಲೆ ಕ್ಯಾಶ್ ಆನ್ ಡೆಲಿವರಿ ಕೊಡಬೇಕು ಅಂದರೆ ಅವರು ಚಾರ್ಜಸ್ ಕೂಡ ತಗೊತಾರೆ. ನನ್ನ ಹತ್ರ ತೊಗೊಳ್ಬೇಕು ಅಂದರೆ ಫ್ರೀ ಶಿಪ್ಪಿಂಗ್ ಇರುತ್ತೆ. ಫ್ರೀ ಶಿಪ್ಪಿಂಗು ಚಾರ್ಜಸ್ ಏನೂ ಇರಲ್ಲ. ನೀವು ಪ್ರಾಡಕ್ಟಿಗೆ ಮಾತ್ರನೇ ನೀವು ಅಮೌಂಟ್ ಪೇ ಮಾಡಬೇಕಾಗುತ್ತೆ. ಬ್ಲೌಸಸ್ ಮಾತ್ರ ತರಿಸಿದ್ದೀನಿ, ಇನ್ನೂ ಓಪನ್ ಮಾಡಿಲ್ಲ ಕೂಡ. 8 ಬ್ಲೌಸಸ್ ತರಿಸಿದ್ದೀನಿ. ಯಾರಿಗೆಲ್ಲ ಇಷ್ಟ ಅಂದರೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಎಸ್ ಅಂತ ಟೈಪ್ ಮಾಡಿ ಕಳಿಸಿ. ಅವ್ರು ಪರ್ಸ್ನಲಾಗಿ ನಾನೇ ಮೆಸೇಜ್ ಮಾಡಿ ನಿಮ್ಮ ನಂಬರೆಲ್ಲ ತೊಗೊಳ್ತೀನಿ. ತೊಗೊಂಡು ಕ್ಯಾಶ್ ಆನ್ ಡೆಲಿವರಿ ನಾನೇ ಖುದ್ದಾಗಿ ಮಾಡ್ತೀನಿ. ಇದರಲ್ಲಿ ಏನಂದರೆ ಜಸ್ಟ್ 250 ರುಪೀಸ್ ಅಷ್ಟೇ ಬ್ಲೌಸು. ರೆಡಿ ಬ್ಲೌಸು ತುಂಬ ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದ್ದಾವೆ. ಯಾರಿಗೆಲ್ಲ ಇಷ್ಟ ಆಗುತ್ತೆ ಅವರು ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನಷ್ಟು ಪ್ರಾಡಕ್ಟ್ ತರಿಸಬೇಕು ಅಂತ ಇದ್ದೀನಿ, ತರಿಸ್ತೀನಿ. ಮತ್ತು ಇಲ್ಲಿ ವಿಡಿಯೋ ಕ್ಲಿಪ್ಪಿಂಗಲ್ಲಿ ಫೋಟೋಸ್ ಆ್ಯಡ್ ಮಾಡಿರ್ತೀನಿ. ಬ್ಲೌಸಸ್ ಆಲ್ ಸೈಜಸ್, ಎಷ್ಟು ಯಾವ್ಯಾವ ಸೈಜಸಲ್ಲಿ ಬೇಕೋ ಎಲ್ಲ ಸೈಜಸಲ್ಲೂ ಬ್ಲೌಸಸ್ ಸಿಗುತ್ತೆ. ಇದರಿಂದ ಏನು ಅಂದರೆ, ಮಾಮೂಲಿ ಏನಂದರೆ ನಾವು ಈಗ ಸ್ಯಾರಿಗೆ ಯಾವ ಸ್ಯಾರಿ ಹಾಕೊಂಡ್ರು ಬ್ಲೌಸಿಂದೇ ದೊಡ್ಡ ಪ್ರಾಬ್ಲಮ್ಮು. ಅದರಲ್ಲಿ ಆ ಥರ ಇಲ್ಲವೇ ಇಲ್ಲ. ರೆಡಿ ಬ್ಲೌಸು ನೀವು ಎಷ್ಟು ಸೈಜ್ ಇದ್ರೂ 36ಇಂದ ಹಿಡಿದು 46 ತನಕ ಸೈಜಸ್ ಅವೈಲೇಬಲ್ ಇದೆ. ಯಾರಿಗೆಲ್ಲ ಬೇಕು ಅಂದರೆ ಅವರು ಪ್ಲೀಸ್ ನನ್ನ ಕಮೆಂಟ್ ಬಾಕ್ಸಲ್ಲಿ ಎಸ್ ಅಂತ ಟೈಪ್ ಮಾಡಿ. ನಾನು ಆದಷ್ಟು ಕಾಂಟ್ಯಾಕ್ಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೊಸ ಹೊಸ ವೀಡಿಯೋಸ್ ಅಪ್ಲೋಡ್ ಮಾಡ್ತೀನಿ.